ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಅರಸೀಕೆರೆ ತಾಲೂಕಿನ ಹಲವು ಗ್ರಾಮಗಳಿಗೆ ಕುಡಿಯುವ ನೀರನ್ನು ಮನೆ ಬಾಗಿಲಿಗೆ ಒದಗಿಸಲಾಗುತ್ತಿದೆ. ಶುದ್ಧೀಕರಿಸಿದ ನೀರನ್ನು ನಲ್ಲಿಗಳ ಮೂಲಕ ಪ್ರತಿ ಮನೆಗೆ ಪೂರೈಸಲಾಗುತ್ತಿದೆ. ಇದರಿಂದ ಸಾರ್ವಜನಿಕರಲ್ಲಿ ಸಂತಸದ ವಾತಾವರಣ ಮೂಡಿದ್ದು, ಯೋಜನೆಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ಭಾಗ್ಯ, ಮನೆ ಬಾಗಿಲಿಗೆ ಕುಡಿಯುವ ನೀರನ್ನು ಒದಗಿಸುತ್ತಿರುವುದರಿಂದ ದಿನನಿತ್ಯದ ಚಟುವಟಿಕೆಗಳನ್ನು ಸಕಾಲದಲ್ಲಿ ಪೂರ್ಣಗೊಳಿಸಲು ಅನುಕೂಲವಾಗಿದೆ ಎಂದರು.
ತುಂಬ ಅನುಕೂಲವಾಗಿದೆ. ಆವಾಗೆಲ್ಲ ಭಾಳ ಕಷ್ಟವಾಗಿತ್ತು, ಈಗ ಬ ತುಂಬ ಇದಾಗಿದೆ, ಒಳ್ಳೆಯದಾಗಿದೆ. ಹಂಗಾಗಿ ಈಗ ಕೇಂದ್ರ ಸರ್ಕಾರಕ್ಕೂ ಧನ್ಯವಾದಗಳು.
ಮತ್ತೋರ್ವ ಫಲಾನುಭವಿ ಜಯಂತಿ, ಈ ಮೊದಲು ಕುಡಿಯುವ ನೀರಿಗಾಗಿ ಸಂಕಷ್ಟ ಎದುರಿಸುತ್ತಿದ್ದೇವೆ, ಆದರೆ ಇದೀಗ ಮನೆ ಬಾಗಿಲಿನಲ್ಲಿಯೇ ಶುದ್ಧ ಕುಡಿಯುವ ನೀರು ದೊರೆಯುತ್ತಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಎಲ್ಲಿ ಹೋದ್ರುನು ನೀರಿಗೆ ತೊಂದರೆ ಆಗ್ತಾ ಇತ್ತು ಮಕ್ಕಳಿಗೆ. ಟೈಮ್ ಕರೆಕ್ಟ್ ಟೈಮಿಗೆ ತಿಂಡಿ ಕೊಡಕ್ ಆಗ್ತಾ ಇರ್ಲಿಲ್ಲ, ವಯಸ್ಸಾದವ್ರಿಗೆ ಕರೆಕ್ಟ್ ಆಗಿ ಇದ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಇವಾಗ ಎಲ್ಲದಕ್ಕೂ ಅನುಕೂಲ ಚೆನ್ನಾಗಿದೆ. ಕೇಂದ್ರ ಸರ್ಕಾರಕ್ಕೂ ತುಂಬಾ ಧನ್ಯವಾದಗಳು.
ರತ್ನಮ್ಮ, ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು ಒದಗಿಸುತ್ತಿರುವುದರಿಂದ ಗ್ರಾಮೀಣ ಜನರ ಸಮಯ ಉಳಿತಾಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ತರ್ತಾ ಇದ್ದು ಈಗ ಇದರಿಂದ ನಮಗೆ ಅನುಕೂಲ ಆಯ್ತು. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಬೆಂಡಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹತ್ತು ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಪೂರ್ಣಗೊಂಡಿದ್ದು, ಒಂದು ಸಾವಿರದ ಮುನ್ನೂರ ಎಪ್ಪತ್ತು ಮನೆಗಳಿಗೆ ನೀರು ಒದಗಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಕಾಮಗಾರಿ ಪ್ರಗತಿಯಲ್ಲಿದೆ. ಅದು ಆಲ್ಮೋಸ್ಟ್ ಇನ್ನೊಂದು ಫೇಸ್ ಟೂ ಆಗಿರೋದ್ರಿಂದ ಇನ್ನೊಂದು ಆರು ತಿಂಗಳಲ್ಲಿ ಕೆಲಸ ಮುಗಿಬಹುದು. ಒಟ್ಟು ನಮ್ಮಲ್ಲಿರುವಂತಹ ಹೌಸ್ ಹೋಲ್ಡ್ಗಳು ಬಂದ್ಬಿಟ್ಟು ಕುಟುಂಬಗಳ ಸಂಖ್ಯೆ ಸಾವಿರದ ಮುನ್ನೂರ ಆ ಸಾವಿರದ ಮುನ್ನೂರ ಎಪ್ಪತ್ತು ಕುಟುಂಬಗಳಿಗೆ ಏನ್ ಬರುತ್ತೆ ಫೇಸ್ ಒನ್ ಅಲ್ಲಿ, ಅಷ್ಟು ಕುಟುಂಬಗಳಿಗೂ ನಾವು ನಳ ಸಂಪರ್ಕವನ್ನ ಕೊಟ್ಟಿದ್ದೀವಿ.
ಅರಸೀಕೆರೆ ಸಹಾಯಕ ಅಭಿಯಂತರ ರಂಗಸ್ವಾಮಿ, ಜಲಜೀವನ್ ಮಿಷನ್ ಯೋಜನೆಯ ಮೊದಲ ಹಂತದ ಕಾಮಗಾರಿಯಲ್ಲಿ ಅರಸೀಕೆರೆ ತಾಲೂಕಿನ ಇನ್ನೂರ ಎಂಬತ್ತಾರು ಗ್ರಾಮಗಳಿಗೆ ನಲ್ಲಿ ಸಂಪರ್ಕ ನೀಡಲಾಗಿದ್ದು, ಹೇಮಾವತಿ ನದಿಯ ನೀರನ್ನು ಶುದ್ಧೀಕರಿಸಿ ಗ್ರಾಮಗಳಿಗೆ ಪೂರೈಸಲಾಗುತ್ತಿದೆ ಎಂದು ಹೇಳಿದರು.
ಹೇಮಾವತಿ ಈ ಜಾವಗಲ್ ಹೋಬಳಿ ಜಾವಗಲ್ ಹೋಬಳಿ ವ್ಯಾಪ್ತಿಗೆ ಅರವತ್ತೆಂಟು ವಿಲೇಜ್ಗಳಿಗೆ ಇದು ಎಚ್ ಸಿ ಯೋಜನೆಯಿಂದ ಸೋರ್ಸಸ್ ತಗೊಂಡು ಅದಕ್ಕೂ ಕೂಡ ಶುದ್ಧ ಮತ್ತು ಸುರಕ್ಷಿತ ನೀರನ್ನ ಸರಬರಾಜು ಮಾಡೋಕ್ಕೋಸ್ಕರ ಅರವತ್ತೆಂಟು ಹಳ್ಳಿಗಳಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆ ಆ ಕಾಮಗಾರಿಗಳ ಕೆಲಸ ನಡೀತಾ ಇರ್ತವೆ.
ಕಾರ್ಯಪಾಲಕ ಅಭಿಯಂತರ ನವ್ಯಶ್ರೀ, ಪ್ರತಿ ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನಗೊಳಿಸಲು ಕಾರ್ಯಯೋಜನೆ ರೂಪಿಸಲಾಗಿದೆ. ಎಲ್ಲರಿಗೂ ಶುದ್ಧ ಕುಡಿಯುವ ನೀರು ಒದಗಿಸಬೇಕೆಂಬುದು ಸರ್ಕಾರದ ಸಂಕಲ್ಪವಾಗಿದೆ ಎಂದು ತಿಳಿಸಿದರು.
ಅಡಿಯಲ್ಲಿ
ಬ್ಯಾಚ್ ಒಂದರಿಂದ ಬ್ಯಾಚ್ ನಾಲ್ಕರವರೆಗೂ ಸುಮಾರು ಎರಡು ಸಾವಿರದ ಎಂಟುನೂರ ಮೂವತ್ತೇಳು ಕಾಮಗಾರಿಗಳನ್ನು ಅನುಮೋದನೆ ಪಡೆದುಕೊಂಡಿರುತ್ತೇವೆ. ಎರಡು ಸಾವಿರದ ಎಂಟುನೂರ ಮೂವತ್ತೇಳು ಕಾಮಗಾರಿಗಳಲ್ಲಿ ಈಗಾಗಲೇ ಸಾವಿರದ ತೊಂಬತ್ತೇಳು ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದೇವೆ.